ಹೊಸಕೋಟೆ ತಾಲೂಕಿನ ಸೂಲಿಬೆಲೆ ಹೋಬಳಿಯ ಬೇಗೂರು ಗ್ರಾಮದ ಶ್ರೀ ತಿರುಮಲ ವೆಂಕಟರಮಣ ಸ್ವಾಮಿ ದೇವಾಲಯದಲ್ಲಿ ವೈಕುಂಠ ಏಕಾದಶಿ ಪ್ರಯುಕ್ತ ದೇವರಿಗೆ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ನೆರವೇರಿಸಲಾಯಿತು. ಬೆಳಗ್ಗೆಯಿಂದಲೇ ದೇವಾಲಯದಲ್ಲಿ ದೇವರಿಗೆ ವಿವಿಧ ಫಲಪುಷ್ಪಗಳಿಂದ ಅಲಂಕಾರ ಮಾಡುವುದರ ಮೂಲಕ ಪೂಜೆಯನ್ನು ಸಲ್ಲಿಸಲಾಯಿತು. ಸಹಸ್ರಾರು ಭಕ್ತಾದಿಗಳು ಆಗಮಿಸಿ ಸರದಿ ಸಾಲಿನಲ್ಲಿ ನಿಂತು ದೇವರ ದರ್ಶನವನ್ನು ಪಡೆದರು. ಇನ್ನು ಈ ಒಂದು ಸಂದರ್ಭದಲ್ಲಿ ದೇವಾಲಯದ ಅರ್ಚಕರಾದ ರಂಜಿತ್ ರವರು ಮಾತನಾಡಿ, ಬೇಗೂರು ಗ್ರಾಮದಲ್ಲಿ ಸುಮಾರು 9 ವರ್ಷಗಳಿಂದ ವೈಕುಂಠ ಏಕಾದಶಿ ಕಾರ್ಯಕ್ರಮವನ್ನು ಸಡಗರ ಸಂಭ್ರಮದಿಂದ ಆಚರಣೆ ಮಾಡಿಕೊಂಡು ಬರುತ್ತಿದ್ದೇವೆ. ಗ್ರಾಮಸ್ಥರ ಹಾಗೂ ಭಕ್ತಾದಿಗಳ ನೆರವಿನಿಂದ ದೇವರಿಗೆ ವಿಶೇಷ ಅಲಂಕಾರ ಮಾಡುವುದರ ಮೂಲಕ ಪಂಚಾಮೃತ ಅಭಿಷೇಕ ನೆರವೇರಿಸಿದ್ದು, ದೇವರಿಗೆ ವಜ್ರ ಕವಚ ಅಲಂಕಾರ ಮಾಡುವುದರ ಮೂಲಕ ಪೂಜೆ ಸಲ್ಲಿಸಲಾಗಿದೆ. ಪ್ರಮುಖವಾಗಿ ವೈಕುಂಠ ಏಕಾದಶಿ ಪ್ರಯುಕ್ತವಾಗಿ ವೈಕುಂಠ ದ್ವಾರ ನಿರ್ಮಾಣ ಮಾಡುವುದರ ಮೂಲಕ ವೆಂಕಟೇಶ್ವರನ ಉತ್ಸವ ಮೂರ್ತಿಯನ್ನು ತೂಗು ಹಾಕಿದ್ದು, ಅದರ ಕೆಳಭಾಗದಿಂದ ಪ್ರವೇಶ ಮಾಡಿದ್ದು, ಅದನ್ನು ವೈಕುಂಠ ದ್ವಾರ ಎನ್ನುತ್ತೇವೆ ಎಂದು ತಿಳಿಸಿದರು. ಇನ್ನು ಈ ಒಂದು ಸಂದರ್ಭದಲ್ಲಿ ದೇವಾಲಯದ ಆಡಳಿತ ಮಂಡಳಿ ಸದಸ್ಯರಾದ ತಮ್ಮೇಗೌಡ, ಬೈರೇಗೌಡ, ಮುನಿಸ್ವಾಮಿ, ಗೋವಿಂದರಾಜ್, ನಾರಾಯಣಸ್ವಾಮಿ, ಪ್ರಧಾನ ಅರ್ಚಕರಾದ ಅಶ್ವಥ್ ರವರು ಹಾಜರಿದ್ದರು.
ಎಲ್ಲರಿಗೂ ನಮಸ್ಕಾರ. ಇದು ಬೇಗೂರು ಗ್ರಾಮ, ಶ್ರೀ ತಿರುಮಲ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ. ನಮ್ಮ ಗ್ರಾಮದಲ್ಲಿ ಕಳೆದ 9 ವರ್ಷಗಳಿಂದ ಸಾಕಷ್ಟು ವಿಜೃಂಭಣೆಯಿಂದ ವೈಕುಂಠ ಏಕಾದಶಿ ಕಾರ್ಯಕ್ರಮವನ್ನು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ವಿ. ಎಲ್ಲ ಗ್ರಾಮಸ್ಥರ ಹಾಗೂ ನಮ್ಮ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರ ಸಹಕಾರದಿಂದ ತುಂಬ ಎಲ್ಲರೂ ಸಹ ತುಂಬ ಆಸಕ್ತಿಯಿಂದ ಭಾಗವಹಿಸ್ತಾರೆ, ಶ್ರದ್ಧಾ ಭಕ್ತಿಗಳಿಂದ ಇಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ನಾವು ವಿಶೇಷವಾಗಿ ಭಗವಂತನಿಗೆ ವಿಶೇಷವಾದ ಅಲಂಕಾರಗಳನ್ನು ಮಾಡ್ತೀವಿ, ಹಾಗೆ ಪಂಚಾಮೃತ ಅಭಿಷೇಕವನ್ನು ಮಾಡ್ತೀವಿ. ಇನ್ನೂ ಹಲವಾರು ಪೂಜಾ ಕಾರ್ಯಕ್ರಮಗಳನ್ನು ನಂಬಿಕೊಂಡು ವೈಕುಂಠ ಏಕಾದಶಿ ಕಾರ್ಯಕ್ರಮವನ್ನು ತುಂಬ ಚೆನ್ನಾಗಿ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಭಕ್ತಾದಿಗಳು ಅಷ್ಟೇ ತುಂಬ ಸಹಕಾರ ಕೊಡ್ತಾ ಇದ್ದಾರೆ. ದಿನೇ ದಿನೇ ಭಕ್ತಾದಿಗಳು ಹೆಚ್ಚಾಗ್ತಾ ಇದ್ದಾರೆ. ಇದರಿಂದ ನಮಗೂ ಸಹ ಭಗವಂತನ ಕಾರ್ಯ ಮಾಡೋಕ್ಕೆ ಉತ್ಸಾಹಗಳು ಹೆಚ್ಚಾಗ್ತಾ ಇದೆ. ಇವತ್ತು ಭಗವಂತನಿಗೆ ವಿಶೇಷವಾಗಿ ಹೂವಿನಿಂದ ಹಾಗೂ ವಜ್ರ ಕವಚ ಅಂದರೆ ಬೆಳ್ಳಿಯ ಕವಚವನ್ನು ಬಳಸಿ ಅಲಂಕಾರವನ್ನು ಮಾಡಿದ್ದೀವಿ. ನೀವು ನೋಡ್ಬೋದು, ಭಾಳ ವಿಶೇಷವಾಗಿ ಭಾಳಷ್ಟು ಕಾಂತಿಯುಕ್ತವಾಗಿ ಭಗವಂತ ಕಾಣಿಸ್ತಾ ಇದ್ದಾರೆ. ನಮ್ಮಲ್ಲಿ ಭಗವಂತನಿಗೆ ಅಂತೇಳಿ ಉತ್ತರದ ದಿಕ್ಕಿನಲ್ಲಿ ಒಂದು ವೈಕುಂಠ ದ್ವಾರವನ್ನು ಇಟ್ಟಿದ್ದೀವಿ. ಅದರ ಮುಂಭಾಗದಲ್ಲಿ ಭಗವಂತ ವೆಂಕಟೇಶ್ವರ ಸ್ವಾಮಿಯ ಉತ್ಸವ ಮೂರ್ತಿಯನ್ನು ತೂಗು ಹಾಕಿದ್ದೀವಿ. ಅದರ ತಳಭಾಗದಿಂದ ನಿಮಗೆ ದೇವಾಲಯ ಪ್ರವೇಶ ಆಗುತ್ತೆ. ಅದನ್ನು ವೈಕುಂಠ ದ್ವಾರ ಅಂತೇಳಿ ನಾವು ಕರಿತಾ ಇದ್ದೀವಿ.
ದೇವಾಲಯದ ಆಡಳಿತ ಮಂಡಳಿ ಸದಸ್ಯ ರಾಜಣ್ಣನವರು ಮಾತನಾಡಿ, ಗ್ರಾಮದಲ್ಲಿ ಸುಮಾರು 9 ವರ್ಷಗಳಿಂದ ದೇವಾಲಯದಲ್ಲಿ ವೈಕುಂಠ ಏಕಾದಶಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡು ಬರುತ್ತಿದ್ದೇವೆ. ಪ್ರತಿ ವರ್ಷ ಪೂಜಾ ಕಾರ್ಯಕ್ರಮಕ್ಕೆ ಹೊಸಕೋಟೆ ತಾಲೂಕಿನ ಸಾಕಷ್ಟು ಗ್ರಾಮಗಳಿಂದ ಭಕ್ತಾದಿಗಳು ಆಗಮಿಸುತ್ತಾರೆ. ಬರುವಂತಹ ಭಕ್ತಾದಿಗಳಿಗೆ ಲಡ್ಡು ಹಾಗೂ ಪ್ರಸಾದದ ವ್ಯವಸ್ಥೆಯನ್ನು ಮಾಡಿದ್ದೇವೆ ಎಂದು ತಿಳಿಸಿದರು.
ಬೇಗೂರು ಗ್ರಾಮದಲ್ಲಿ ವಿಶೇಷವಾಗಿ ತಿರುಮಲ ವೆಂಕಟರಮಣ ಸ್ವಾಮಿ ದೇವಸ್ಥಾನದ್ದು ಅದ್ಧೂರಿಯಾಗಿ ನಾವು ವೈಕುಂಠ ಏಕಾದಶಿ ಆಚರಣೆ ಮಾಡ್ತೀವಿ. ಇದು 9ನೇ ವರ್ಷ ಇದು ನಾವು ಆಚರಣೆ ವಾರ್ಷಿಕ ಮಾಡ್ತಾ ಇರೋದು. ನಮ್ಮಲ್ಲಿ ಸುತ್ತಮುತ್ತ ಗ್ರಾಮಸ್ಥರೆಲ್ಲನೂ ವಿಶೇಷವಾಗಿ ದೇವಸ್ಥಾನಕ್ಕೆ ಒಳ್ಳೆ ಒತ್ತು ಕೊಟ್ಟು ಎಲ್ಲರೂ ನಮ್ಮ ಸಹಕಾರ ಕೊಡ್ತಾರೆ. ಊರು ಗ್ರಾಮಸ್ಥರಾಗ್ಬೋದು, ಸುತ್ತಮುತ್ತ ಹಳ್ಳಿಗಳೆಲ್ಲ ಆಗ್ಬೋದು, ಇಡೀ ನಮ್ಮ ಹೊಸಕೋಟೆ ತಾಲೂಕಿಂದ ಜನ ನಮ್ಮ ಈ ತಿರುಮಲ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಒಳ್ಳೆ ಒತ್ತು ಕೊಡ್ತಾರೆ. ಅದರಿಂದ ನಾವು ಇದೇ ಥರ ಆಚರಣೆ ಮಾಡ್ಕೊಂಬರ್ತೀವಿ. ಮುಂದೆನೂ ಇದೇ ಭಗವಂತ ನಮ್ಮನ್ನ ನಡ್ಸ್ಕೊಂಡು ಹೋಗ್ತಾರೆ, ಇದೇ ಥರ ಆಚರಣೆ ಮಾಡ್ತೀವಿ. ಇವತ್ತು ವಿಶೇಷವಾಗಿ ಒಂದು ನಮ್ಮಲ್ಲಿ ಒಂದು 5-6 ಸಾವಿರ ಜನ ಭಕ್ತಾದಿಗಳು ಬಂದೇ ಬರ್ತಾರೆ. ಅವ್ರು ಬೆಳಗ್ಗೆ ನಾವು 5 ಗಂಟೆಯಿಂದ ದರ್ಶನ, ಸ್ವಾಮಿ ದರ್ಶನ ಆಗ್ತಾಯಿದೆ. ಅವ್ರಿಗೆ ಲಡ್ಡು ಪ್ರಸಾದ ಕೊಡ್ತೀರಿ, ಊಟದ ವ್ಯವಸ್ಥೆನ ಮಾಡಿದ್ದೀರಿ. ವಿಶೇಷವಾಗಿ ಅನ್ನದಾನ ನಡೀತಾ ಇದೆ. ನಮ್ಗೆ ಒಳ್ಳೆ ಭಗವಂತನಿಂದ ನಮ್ಗೆ ಒಳ್ಳೆ ಕೃಪೆ ಆಗಿದೆ ಅಂತೇಳಿ ತಮ್ಮಲ್ಲಿ ಹೇಳ್ಕೊಂಡು ಎಲ್ಲ ಜನರಿಗೋಸ್ಕರ ನಮ್ಮ ಊರು ಗ್ರಾಮಸ್ಥರಿಗೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ಕೊಂಡು.